ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಬೆಳಿಗ್ಗೆ 5 ಗಂಟೆಗೆ ನನ್ನ ಚಿಕ್ಕ ಮಗ ಆದರೆ ಟ್ಯೂಷನ್ಗೆ ಹೋಗ್ತಿದ್ದಾನೆ. ಇನ್ನು ಅವನು ಹೋದ್ಮೇಲಕ್ಕೆ 6 ಗಂಟೆ ಆಗ್ತಾ ಇದೆ, 10 ನಿಮಿಷ ಕಮ್ಮಿ. ಇನ್ನು ನಮ್ಮ ಯಜಮಾನ್ರು ಕೂಡ ಗುಡಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ಅದಾದರೆ ಗುಡಿಗೆ ಬಯಲ್ದೇರ್ತಾ ಇದ್ದಾರೆ. ಆಮೇಲೆ ಇವತ್ತು ನಾನು ಊಟಕ್ಕೆ ಬರೋದಿಲ್ಲ, ನಂಗೆ ಕೆಲಸ ಇದೆ ನಿಮ್ಮೂರು ಮಂದಿಗೆ ಅಂತ ಹೇಳಿದರು. ಸರಿ, ಅಡುಗೆ ನಮ್ಮೂರು ಜನಕ್ಕೆ ಮಾಡ್ಕೊಬೋದಲ್ಲ, ನಮ್ಮ ಮೂರು ಜನಕ್ಕೆ ಪ್ರೀತಿ ಆಗಿರೋ ಬಿಸಿ ಬಿಸಿ ಬಿಸಿಬೇಳೆ ಭಾತ್ ಆದರೆ ಮಾಡ್ಕೊಂಬೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಮ್ಮ ಮಾತ ಅಷ್ಟು ಇಷ್ಟವಾಗಿ ತಿಂದರು, ಇಷ್ಟಪಡರು ಇಂಥವೆಲ್ಲನೂ. ನಂಗಾದ್ರೇನು ತುಂಬ ಇಷ್ಟ, ಭಾಳನೂ ಪ್ರೀತಿ ನಂಗೆ ಬಿಸಿಬೇಳೆ ಭಾತ್ ಅಂದರೆ. ಮೂರು ಒಪ್ಪತ್ತು ಇದೇ ತಿನ್ನಂದರೆ ಕೂಡ ತಿಂತಾ ಇರ್ತೀನಿ ನಾನು. ಹುಡುಗರಿಗೆ ಕೂಡ ಇಷ್ಟನೇ. ಇನ್ನು ಲಂಚ್ ಬಾಕ್ಸ್ ಇದೇ ಮಾಡ್ಕೊಂಬೋಣ ಅಂತೇಳಿ ಬ್ರೇಕ್ಫಾಸ್ಟ್ ಇದೆ, ಲಂಚ್ ಇದೆ ಪ್ರಿಪೇರ್ ಮಾಡಿದ್ದೀನಿ. ನಾನು ನಮ್ಮ ಸೋದರ ಮಾಮನ ಮನೆಗೆ ಹೋದನ್ನು, ಚಿಕ್ಕಮ್ಮನ ಮನೆ ಇಲ್ಲ ಅಕ್ಕನ ಹತ್ರ ಹೋದನ್ನು, ನಮ್ಮ ಸೋದರ ಹತ್ರ ಮನೆಗೆ ಹೈದರಾಬಾದ್ ಹೋದರೆ ಕೂಡ ಇದ್ದ 4 ದಿನದಲ್ಲಿ ಒಂದು ದಿನ ಮಾತ್ರ ಖಂಡಿತ ಬಿಸಿಬೇಳೆ ಭಾತ್ ಆದರೆ ಮಾಡ್ಕೊಂಡು ತಿಂತೀವಿ. ಅಷ್ಟು ಪ್ರೀತಿ ನಮ್ಗಾನು. ನಿಮ್ಗಾನು ಯಾರ್ಯಾರನ್ನ ಪ್ರೀತಿ ಆದರೆ ಕಾಮೆಂಟ್ ಮಾಡಿರಿ. ವಿಡಿಯೋ ನಚ್ಚಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you for watching. Bye bye.